ಫೆಬ್ರವರಿ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು ರಾಶಿಗೆ ಫೆಬ್ರವರಿ ತಿಂಗಳು ಅದೃಷ್ಟದಾಯಕವಾಗಿ ಇರುವಂಥ ತಿಂಗಳಾಗಿರುತ್ತೆ ಅದೃಷ್ಟವು ಒಲಿದು ಬರುವಂತಹ ತಿಂಗಳು ಜೊತೆಗೆ ಬುಧಾದಿತ್ಯರ ಶ್ರೀರಕ್ಷೆ ಇರುವಂತಹ ತಿಂಗಳಾಗಿರುತ್ತೆ ಅಲ್ಲಿ ನಿಮ್ಮ ಒಂದು ರಾಶಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಲಾಭ ಸ್ಥಾನದಲ್ಲಿ ಬರುವಂಥದ್ದು ಅಪರೂಪಕ್ಕೆ ಸಿಗುವಂಥ ಅವಕಾಶ ಯಾಕಂದರೆ ವರ್ಷದಲ್ಲಿ ಒಮ್ಮೆ ಬರ್ಬೋದು ಅಂತ ಅವಕಾಶಗಳು ಈ ಲಾಭಸ್ಥಾನದಲ್ಲಿ ಒಂದು ಶುಭ ಗ್ರಹಗಳು ಅಂದರೆ ವಿಶೇಷವಾಗಿ ಶುಕ್ರನು ಅತ್ಯಂತ ಶುಭ ಗ್ರಹಗಳು ಗುರು ಮತ್ತು ಶುಕ್ರರನ್ನು ವಿಶೇಷವಾಗಿ ಪ್ರಧಾನವಾದ ಶುಭ ಗ್ರಹಗಳು ಅಂತ ಪರಿಗಣಿಸಲಾಗಿದೆ ಹಾಗಾಗಿ ಆ ಶುಕ್ರನ ವಿಶೇಷವಾದ ಲಾಭಸ್ಥಾನದ ಅನುಗ್ರಹ ನಿಮಗೆ ಆ ಫೆಬ್ರವರಿ ತಿಂಗಳಲ್ಲಿ ಸಿಗುವಂಥ ಅವಕಾಶಗಳು ಕಂಡು ಬಂದಿದೆ ಹಾಗಾಗಿ ಆ ಒಂದು ಅವಕಾಶ ನಿಮ್ಮ ರಾಶಿ ಶುಕ್ರನೇ ಆಗಿರೋದ್ರಿಂದ ವಿಶೇಷವಾದ ಒಲವುಳ್ಳಾಗಿ ನಿಮಗೆ ಶುಕ್ರನ ಅನುಗ್ರಹ ಸಿಗುವಂಥದ್ದು ಅದೇ ಹೇಗೆ ಈ ತಿಂಗಳಲ್ಲಿ ಈ ದಿನ ಅಲ್ಲಿ ರವಿಯ ಪರಿವರ್ತನೆ ಆಗುತ್ತೆ ಹನ್ನೆರಡರ ಬಳಿಕ ಅಲ್ಲಿ ಸೂರ್ಯನ ಒಂದು ಚಲನೆ ಕುಂಭರಾಶಿಗೆ ಆಗುತ್ತೆ ಕುಂಭರಾಶಿಗೆ ಬರುವಂಥ ಒಂದು ಸೂರ್ಯನ ಅನುಗ್ರಹ ನಿಮಗೆ ಅಲ್ಲಿ ಲಾಭ ಸ್ಥಾನದಲ್ಲಿ ಫೆಬ್ರವರಿ ಹದಿಮೂರರಿಂದ ಆಗುವಂಥದ್ದು ಯಾಕಂದರೆ ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಅಷ್ಟೇ ಒಂದು ರಾಶಿಗೆ ಅವಕಾಶಗಳು ಸಿಗುತ್ತೆ ಅದು ನಿಮಗೆ ಈ ಈ ತಿಂಗಳಲ್ಲಿ ಬರಲಿದೆ ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಬರುವಂಥ ಈ ಫೆಬ್ರವರಿ ಅವಕಾಶವು ರವಿಯ ವಿಶೇಷವಾದ ಒಂದು ಲಾಭಸ್ಥಾನದ ಕರ್ಮಸ್ಥಾನದ ಲಾಭವನ್ನು ನಿಮಗೆ ಕೊಡುವಂಥದ್ದು ಅದೇ ರೀತಿ ಅನುಗ್ರಹ ಬುಧನು ನಿಮಗೆ ವಿಶೇಷವಾಗಿ ಫೆಬ್ರವರಿ ಹನ್ನೊಂದರಿಂದ ತಿಂಗಳ ಅಂತ್ಯದವರೆಗೂ ವಿಶೇಷವಾಗಿ ಕರ್ಮಸ್ಥಾನ ಲಾಭಸ್ಥಾನದ ಲಾಭವನ್ನು ಆತನು ಕೊಡಲಿದ್ದಾನೆ ಅದೇ ರೀತಿ ರಾಹು ಗ್ರಹವು ನಿಮಗೆ ನಿರಂತರವಾಗಿ ತಿಂಗಳ ಪೂರ್ತಿ ಪೂರಕವಾಗಿ ಇರುವಂಥದ್ದು ಹಾಗಾಗಿ ವಿಶೇಷವಾಗಿ ನಾಲ್ಕು ಪ್ರಧಾನ ಗ್ರಹಗಳು ನಾಲ್ಕು ಪ್ರಧಾನ ಗ್ರಹಗಳು ನಿಮಗೆ ನಿರಂತರವಾಗಿ ಈ ತಿಂಗಳಲ್ಲಿ ಉತ್ತಮ ಫಲವನ್ನು ಕೊಡುವಂಥ ಒಂದು ಸ್ಥಿತಿಯಲ್ಲಿರ್ತವೆ ಇದೆಲ್ಲ ಒಂದು ಕಡಿಮೆಯ ಒಂದು ಸಾಧನೆ ಅಲ್ಲ ಯಾಕಂದರೆ ಕೆಲವೊಂದು ರಾಶಿಗಳಿಗೆ ಕೇವಲ ಒಂದೇ ಗ್ರಹಗಳ ಕೆಲವೊಂದು ರಾಶಿಗಳಿಗೆ ಕೆಲವೊಮ್ಮೆ ಒಂದು ಗ್ರಹವೂ ಇಲ್ಲಿ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಸರಿಸುಮಾರಾಗಿ ಪ್ರಬಲವಾದ ಈ ನಾಲ್ಕು ಗ್ರಹಗಳ ಒಂದು ಬೆಂಬಲ ಇದ್ದೇ ಇರುತ್ತೆ ಜೊತೆಗೆ ಈ ತಿಂಗಳ ಹದಿನೈದು ದಿನಾಂಕಗಳಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವಂಥ ವಿಶೇಷ ಅವಕಾಶ ಬರುತ್ತೆ ಯಾಕಂದರೆ ಚಂದ್ರನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವ ಒಂದು ಚಲನ ಇರುವಂತೆಯ ಕಾರಣ ಆ ಎರಡೆರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಕೊಮ್ಮೆ ಚಂದ್ರನ ಪರಿವರ್ತನೆಗಳು ಆಗ್ತಾ ಇರ್ತವೆ ಹಾಗಾಗಿ ಆ ಪರಿವರ್ತನೆಯ ಮಧ್ಯೂ ನಿಮಗೆ ಈ ತಿಂಗಳಲ್ಲಿ ಹದಿನೈದು ದಿನಾಂಕಗಳಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವಂಥ ಒಂದು ಅಭಯಗಳು ಸಿಗ್ತಾ ಇರ್ತವೆ ಹಾಗಾಗಿ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಅನೇಕ ಅದೃಷ್ಟವನ್ನು ಲಾಭವನ್ನು ಜಯವನ್ನು ಸಿದ್ಧಿಯನ್ನು ತಂದುಕೊಡುವಂಥದ್ದಾಗಿರುತ್ತೆ ನಿಮ್ಮ ಒಂದು ಏನಾದರೂ ಕನಸುಗಳು ಕೋರಿಕೆಗಳು ಇದ್ದರೆ ಈ ತಿಂಗಳಲ್ಲಿ ಈಡೇರಲಿಕ್ಕೆ ಅದು ಸಹಾಯಕವಾಗುವಂಥದ್ದು ಇನ್ನು ವಿಶೇಷವಾಗಿ ಯಾರೋ ವಿದ್ಯಾರ್ಥಿಗಳು ಯುವಕರು ಸಾಧಕರು ಅಥವಾ ಉದ್ಯೋಗ ಅಪೇಕ್ಷೆಗಳು ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವ್ರು ಎಲ್ಲದ್ರೆ ನಿಮ್ಮ ಈ ಕನಸು ನನಸಾಗಲಿಕ್ಕೆ ಈ ತಿಂಗಳಲ್ಲಿ ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನ ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ ಇದೆ ನಿರಂತರವಾಗಿ ತಿಂಗಳ ಪೂರ್ತಿ ಅಂದರೆ ತಿಂಗಳ ಆರಂಭದಿಂದ ಅಂತ್ಯದವರೆಗೂ ನಿಮಗೆ ಲಾಭ ಸ್ಥಾನದಲ್ಲೇ ಇರ್ತಾನೆ ಶುಕ್ರನು ಹಾಗಾಗಿ ನೀವೇನೇನೋ ಇಂತಹ ನಿಮ್ಮ ಒಂದು ಕನಸುಗಳನ್ನು ಗುರಿಗಳನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀರೋ ಆ ಗುರಿಗಳಿಗೆ ಪ್ರಯತ್ನಗಳಿಗೆ ಸಫಲತೆ ಇದೆ ಯಶಸ್ಸು ಸಿಗುತ್ತೆ ಪ್ರಯತ್ನಗಳಿಗೆ ಯಶಸ್ವಿಯಾಗಿ ನಿಮಗೆ ಮನಸ್ಸಿಗೆ ನೆಮ್ಮದಿಯಾಗುವಂಥ ವಾತಾವರಣ ಏರ್ಪಡುತ್ತೆ ಉದ್ಯೋಗದ ವಿಚಾರ ಹಣಕಾಸಿನ ವಿಚಾರ ಅಥವಾ ಬಾಂಧವ್ಯದ ವಿಚಾರ ಇನ್ನೇನು ವಿವಾಹಕ್ಕೆ ಸಿದ್ಧರಿರುವಂಥದ್ದು ವಿವಾಹಕ್ಕೆ ಪ್ರಯತ್ನ ಪಡೋರಿಗೆ ವಿವಾಹದ ಒಂದು ಅವಕಾಶಗಳು ಸಹ ಈಗ ಕೊಡಿ ಬರುತ್ತದಾಗಲಿ ಜೊತೆಗೆ ಮನೆ ಕೊಡಬೇಕು ಭೂಮಿ ಕೊಡಬೇಕು ವಾಹನ ಕೊಡಬೇಕು ಮುಂತಾದ ಅವಕಾಶಗಳಿದ್ರೆ ಅದಕ್ಕೂ ಈ ತಿಂಗಳಲ್ಲಿ ಶುಕ್ರನ ಅನುಗ್ರಹದಿಂದ ಅವಕಾಶಗಳು ಅದಕ್ಕೆ ಬರುವಂಥದ್ದು ಇನ್ನು ರವಿಯ ವಿಶೇಷವಾದ ಅನುಗ್ರಹ ಆಗಲೇ ಹೇಳಿದೆ ನಿಮಗೆ ಹದಿಮೂರರಿಂದ ಆರಂಭ ಆಗುತ್ತೆ ಕುಂಭರಾಶಿಗೆ ರವಿ ಬಂದಂತೆ ಹಾಗಾಗಿ ಆ ಒಂದು ಹದಿಮೂರನೇ ಬೆಳಗ್ಗೆ ನಿಮಗೆ ರವಿ ಅನುಗ್ರಹದಿಂದ ಯಾವುದೇ ರೀತಿಯ ಸರ್ಕಾರದ ಕೆಲಸ ಕೋರ್ಟ್ ಕಚೇರಿ ಕೆಲಸ ಅಥವಾ ಇನ್ನಿತರ ಯಾವುದೇ ರೀತಿಯ ದಾಖಲೆ ಪತ್ರ ಅಥವಾ ಏನಾದರೂ ವಿವಾದಗಳು ಅವೆಲ್ಲ ಇದ್ದರೆ ಆಸ್ತಿ ವಿವಾದ ಅವೆಲ್ಲ ಬಗೆಹರಿದು ನಿಮ್ಮ ಪರವಾಗಿ ಜಯ ಆಗುವಂಥದ್ದು ಇದಕ್ಕೆ ನೀವು ಮಾಡುವಂಥ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಸಹ ಬಹಳಷ್ಟು ಮುನ್ನಡೆಗಳು ರವಿ ಅನುಗ್ರಹದಿಂದ ಆಗುತ್ತೆ ಅದರ ರ ಏನಾದರೂ ನಿಮ್ಮ ಉದ್ಯೋಗವನ್ನು ಅಥವಾ ನಿಮ್ಮ ಇಂಡಸ್ಟ್ರಿಯನ್ನು ಕೈಗಾರಿಕೆಯನ್ನು ವಿಸ್ತರಣೆ ಮಾಡಬೇಕು ಹೊಸ ದರ ಆರಂಭ ಮಾಡಬೇಕು ಅದಕ್ಕೆಲ್ಲ ಈಗ ಚಾಲನೆಗಳು ಸಿಗ್ತವೆ ಅಥವಾ ಸರ್ಕಾರದ ಸಿಗಬೇಕಾದ ಸವಲತ್ತುಗಳು ಸಬ್ಸಿಡಿಗಳು ಇನ್ನೇ ಪ್ರಯತ್ನ ಪಟ್ಟರೆ ಅವೆಲ್ಲ ನಿಮಗೆ ಈಗ ಸಿಗುವಂಥದ್ದು ಈ ರೀತಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ರವಿಯಿಂದಲೂ ಆಗುತ್ತೆ ಜೊತೆಗೆ ಕೌಟುಂಬಿಕವಾದ ಬಾಂಧವ್ಯ ಗಂಡಹಣ್ಣಿತರ ಹಂಡಿತರ ಬಾಂಧವ್ಯ ಇರ್ಬೋದು ಜೊತೆಗೆ ಮಕ್ಕಳ ಜೊತೆಗೆ ಬಾಂಧವ್ಯ ಇದೆಲ್ಲವೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಹಾಗಾಗಿ ರವಿಯಿಂದಲೂ ನಿಮಗೆ ವಿಶೇಷವಾದ ರೈ ಲಾಭವು ಈ ತಿಂಗಳಲ್ಲಿ ಸಿಗುವಂಥದ್ದು ಹಾಗೆಯೇ ನಿಮಗೆ ಹೇಳಿದರೆ ಬುಧನ ಅನುಗ್ರಹ ಬುಧ ಅನುಗ್ರಹ ವಿಶೇಷವಾಗಿ ನಿಮ್ಮ ವೃತ್ತಿಗೆ ವ್ಯಾಪಾರಕ್ಕೆ ಉದ್ಯೋಗಕ್ಕೆ ಸಂಬಂಧಪಟ್ಟು ಅದನ್ನು ಸಹಾಯಕವಾಗುತ್ತೆ ಜೊತೆಗೆ ಯಾರಾದರೂ ಈ ಶೈಕ್ಷಣಿಕ ಕ್ಷೇತ್ರದಲ್ಲಿರ್ತಾರೆ ಅಥವಾ ಫ್ಯಾನ್ಸಿ ಬಟ್ಟೆ ಬರಗಳ ವ್ಯಾಪಾರ ಮಾರ್ಕೆಟಿಂಗು ಸೇಲ್ಸು ಫೈನಾನ್ಸ್ ಅಥವಾ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರೋರು ಅದು ಯಾವುದೇ ರೀತಿಯ ಈ ಉದ್ಯಮ ವ್ಯಾಪಾರ ಇಂಡಸ್ಟ್ರಿ ಕೈಗಾರಿಕೆ ನಡೆಸುವರಿಗೆ ಬುಧನ ಅನುಗ್ರಹದಿಂದ ಅವರವರೊಂದು ವ್ಯಾಪಾರ ವೃತ್ತಿ ಉದ್ಯೋಗ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಹೊಸದರ ಆರಂಭಕ್ಕೆ ಅವಕಾಶಗಳು ಅದು ಈಗಾಗಲೇ ಇದ್ದಂಥ ಒಂದು ವ್ಯಾಪಾರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಅದು ಚೆನ್ನಾಗಿ ಲಾಭಗಳು ಬರುವಂಥದ್ದು ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಎರಡು ಉತ್ತಮಗಳನ್ನು ಬುಧನು ಕೊಡಲಿದ್ದಾನೆ ಇನ್ನು ಯುವಕರು ಸಾಧಕರು ಅಥವಾ ಯುವ ಇದ್ದರೆ ಆ ಯುವ ವರ್ಗದವರಿಗೂ ವಿಶೇಷವಾದ ಒಂದು ಅನೇಕ ಅವಕಾಶಗಳು ಬುಧನ ಅನುಗ್ರಹದಿಂದ ಸಿಗಲಿದೆ ನಿಮಗೆ ಉದ್ಯೋಗಕ್ಕಾಗಿನೋ ನಿಮ್ಮ ಒಂದು ಬಡ್ತಿಗಾಗಿನೋ ಉನ್ನತ ಶಿಕ್ಷಣಕ್ಕಾಗಿನೋ ಅಥವಾ ವಿದೇಶಕ್ಕೆ ವ್ಯಾಸಂಗಕ್ಕೂ ವಿದೇಶಕ್ಕೆ ಉದ್ಯೋಗಕ್ಕೂ ಹೋಗುವಂಥದ್ದು ಇರ್ಬೋದು ಅದು ಏನಾದರೂ ಒಂದು ಸ್ಟಾರ್ಟ್ಅಪ್ಗಳನ್ನು ಮಾಡುವಂಥ ಅದಕ್ಕೆ ಈಗ ಒಂದು ನೆಚ್ಚಿನ ಅವಕಾಶಗಳು ಬುಧನ ಅನುಗ್ರಹದಿಂದ ನಿಮಗೆ ಸಿಗಲಿದೆ ಅದನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು ಅದಕ್ಕೆ ರೀತಿ ರಾಹುವಿನ ಅನುಗ್ರಹ ನಿಮಗೆ ಇದೆ ಅಂತ ಹೇಳಿದರೆ ರಾಹು ಸಹ ನಿಮಗೆ ಇದ್ದಾನೆ ಶುಕ್ರನು ಲಾಭದಲ್ಲಿ ರಾಹು ಲಾಭ ಸ್ಥಾನದಲ್ಲಿ ಇರುವ ಕಾರಣ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳಾಗ್ತವೆ ಇನ್ನು ಯಾರ್ಯಾರು ಈ ಕಂಪ್ಯೂಟರು ಸಾಫ್ಟ್ವೇರು ಕ್ಷೇತ್ರ ಇರ್ಬೋದು ಎಲೆಕ್ಟ್ರಾನಿಕ್ ಇರ್ಬೋದು ಮಾಧ್ಯಮಗಳು ಟಿ ವಿ ಸಿನಿಮಾ ಸೀರಿಯಲ್ಲು ಅಥವಾ ಇನ್ನಿತರ ಇದು ಮನೋರಂಜನಾ ಮಾಧ್ಯಮ ಸೋಷಿಯಲ್ ಮೀಡಿಯಾ ಅಂದರೆ ಸಾಮಾಜಿಕ ಜಾಲತಾಣ ಮುಂತಾದವುಗಳಲ್ಲಿ ಅನೇಕ ರೀತಿಯ ಸಾಧನೆಗಳನ್ನು ಮಾಡುವಂಥ ಇರ್ತಾರೆ ಅವರಿಗೆ ಈಗ ಅವಕಾಶಗಳು ಬರುವುದು ಅಥವಾ ಕಲಾವಿದರು ಆರ್ಟಿಸ್ಟ್ಗಳಿಗೆ ಸಹ ಅವಕಾಶಗಳು ಈಗ ಬರುವಂಥದ್ದು ಇನ್ನು ಯಾರು ಟೂರು ಟ್ರಾವೆಲು ಇವೆಂಟ್ ಮ್ಯಾನೇಜ್ಮೆಂಟ್ ಕೇಟರಿಂಗು ಇತ್ಯಾದಿ ನಡೆಸುವರಿಗೆ ಸಹ ಅನೇಕ ರೀತಿಯ ಅವಕಾಶಗಳು ಹೆಚ್ಚಿನ ಲಾಭ ಆದಾಯಗಳು ಜೊತೆಗೆ ನೀವು ದೀರ್ಘಕಾಲದ ನಿಮ್ಮ ಏನಾದರೂ ಸಾಧನೆ ಮಾಡಬೇಕಾದ ಸಾಧನೆ ಈಗ ಒಂದು ಗುರಿ ತಲುಪುವಂಥದ್ದು ಇನ್ನು ನಿಮಗೆ ಏನಾದ್ರು ನಿಮ್ಮ ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ ಅವಕಾಶಗಳು ಇವೆಲ್ಲವೂ ಹಲವಾರು ಕ್ಷೇತ್ರದವರಿಗೆ ಈ ವೃಷಭ ರಾಶಿಯವರಿಗೆ ಈಗ ಬರಲಿದೆ ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಗ್ರಹಗಳ ಬೆಂಬಲ ಉತ್ತಮ ಇದೆ ಹಣಕಾಸಿನ ಅರಿವು ಉತ್ತಮ ಇದೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣ ಅಥವಾ ಉದ್ಯೋಗದ ಯಾವುದಾದ್ರೆ ಏನೇನೋ ನೀವು ಗುರಿ ಸಾಧನೆ ಮಾಡಬೇಕು ಅದಕ್ಕೆ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ರವಿ ಅನುಗ್ರಹ ಇರ್ಬೋದು ಶುಕ್ರನ ಅನುಗ್ರಹ ಇರ್ಬೋದು ಜೊತೆಗೆ ಬುಧ ಅನುಗ್ರಹ ಜೊತೆಗೆ ರಾಹುವಿನ ಬೆಂಬಲ ಇವೆಲ್ಲ ನಿಮಗೆ ಸಹಾಯಕ್ಕೆ ಬರಲಿದೆ ಹಾಗೆ ಅನೇಕ ರೀತಿಯ ತೃಪ್ತಿಕರವಾದ ಒಂದು ಘಟನೆಗಳು ಈ ತಿಂಗಳಲ್ಲಿ ವೃಷಭ ರಾಶಿಯವರ ಜೀವನದಲ್ಲಿ ನಡೆಯಲಿದೆ ಆರೋಗ್ಯ ಸಹ ಉತ್ತಮ ಇರುವಂಥದ್ದು ಮನಸ್ಸಿಗೆ ಸಹ ನೆಮ್ಮದಿಗಾಗುವಂಥ ಘಟನೆಗಳು ಆಗಲಿವೆ ಇವೆಲ್ಲವೂ ಸಾಮಾನ್ಯವಾಗಿ ಈ ನಾಲ್ಕು ಗ್ರಹಗಳು ಅಂದರೆ ರವಿ ಬುಧ ಶುಕ್ರ ರಾಹುಗಳು ನಿಮಗೆ ಯಾವ ರೀತಿ ಉತ್ತಮ ಫಲವನ್ನು ಈ ತಿಂಗಳಲ್ಲಿ ಕೊಡ್ಬೋದು ಅನ್ನೋದ್ರೆ ಒಂದು ಸಂಕ್ಷಿಪ್ತವಾದ ನೋಟನ್ನು ಹೇಳಿದಾಯಿತು ಇನ್ನು ಕ್ಷಿಪ್ರವಾಗಿ ರಾಶಿ ಪಥವನ್ನು ಬದಲಿಸುವಂತಹ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ರೀತಿ ಫಲ ಇದನ್ನು ಗಮನಿಸಿಕೊಳ್ಳೋಣ ಆಯಾ ಡೇಟ್ಗಳಿಗೆ ಅನುಭವ ಹೇಳ್ತೇನೆ ಫೆಬ್ರವರಿಯಲ್ಲಿ ಒಂದು ಎರಡು ಮೂರು ಒಂದು ಎರಡು ಮೂರು ನಿಮಗೆ ನಿಜವಾಗಿ ಬಹಳ ಪ್ರಮುಖವಾದ ದಿನ ಆ ಮೂರು ದಿನಗಳು ನಿಮಗೆ ಹೆಚ್ಚಿನ ಒಂದು ಲಾಭವನ್ನು ಜೀವವನ್ನು ಕೊಡುವಂಥದ್ದು ಒಂದರಂದು ಕರ್ಮಸ್ಥಾನದಲ್ಲಿಯೂ ಚಂದ್ರನು ಒಬ್ಬ ಬಳಿಕ ಎರಡು ಮೂರರಲ್ಲಿ ಲಾಭ ಸ್ಥಾನದಲ್ಲಿ ಇರ್ತಾನೆ ಹಾಗಾಗಿ ಅಲ್ಲಿ ಲಾಭ ಸ್ಥಾನದಲ್ಲಿ ಶುಕ್ರನ ಜೊತೆಗೆ ಲಾಭ ಕೊಡುವಂಥ ಚಂದ್ರ ಶುಕ್ರ ರಾಹು ಆ ತ್ರಿಗ್ರಹಗಳ ಒಂದು ವಿಶೇಷವಾದ ಒಂದು ಬೆಂಬಲ ನಿಮಗೆ ಈ ಎರಡು ಮೂರಲ್ಲಿ ಫೆಬ್ರವರಿ ಎರಡು ಮೂರಲ್ಲಿ ಸಿಗಲಿದೆ ಇದು ಮತ್ತೆ ಮತ್ತೆ ಬರುವಂಥ ಅವಕಾಶ ಅಲ್ಲ ಹನ್ನೆರಡು ವರ್ಷ ಕಡಿಮೆ ಹದಿನೆಂಟು ವರ್ಷ ಇತ್ಯಾದಿ ಕಾಯಬೇಕಂತ ಪ್ರಮೇಯಗಳು ಬರ್ತವೆ ಅಂತ ಒಂದು ಅವಕಾಶ ನಿಮಗೆ ರಾಹುವಿನ ಯುತಿಯಲ್ಲಿ ಇರುವಾಗಲೇ ಅಲ್ಲಿ ಲಾಭ ಸ್ಥಾನದಲ್ಲಿ ತ್ರಿಗ್ರಹಗಳು ಬರುವಂಥದ್ದು ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಇಷ್ಟಾರ್ಥ ಸಿದ್ಧಿ ಲಾಭ ಹೊರತಿದೆ ಹಣಕಾಸಿನ ರೂಚನೆ ಆಗುವಂಥದ್ದು ದೀರ್ಘಕಾಲದಿಂದ ಪೆಣ್ಣಿಗಿದ್ದ ಕೆಲಸ ಕಾರ್ಯಗಳು ಪೂರ್ಣ ಆಗುವಂಥದ್ದು ವಿದ್ಯಾರ್ಥಿ ಯುವಕರಿಗೆ ಸಹ ಶುಭವಾದ ವಾತಾವರಣ ಎರಡು ಮೂರಲ್ಲಿದೆ ಆಮೇಲೆ ನಾಲ್ಕು ಐದು ಅಷ್ಟೇನು ಉತ್ತಮ ಇಲ್ಲ ನಾಲ್ಕು ಐದರಲ್ಲಿ ಸ್ವಲ್ಪ ಹಣಕಾಸಿನ ಹೆಚ್ಚನೇ ಬೇಕು ಕಷ್ಟ ನಷ್ಟಗಳು ಆಗುವಂಥದ್ದು ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗ್ಲಿ ಅಥವಾ ಇತರರು ನಿಮಗೆ ವಂಚನೆಯನ್ನು ಮಾಡೋದಾಗಲಿ ಸಾಧ್ಯತೆ ಇರುತ್ತೆ ಹಾಗಾಗಿ ಹಣಕಾಸಿನ ಬಗ್ಗೆ ಎಚ್ಚರ ಮಾತು ನಡವಳಿಕೆ ಬಗ್ಗೆ ಸಹ ಎಚ್ಚರ ಬೇಕು ಮಾತು ನಡವಳಿಕೆಯಲ್ಲಿ ಸ್ವಲ್ಪ ಕಲಹಗಳು ವಾಗ್ವಾದಗಳು ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ ನಾಲ್ಕು ಐದರಲ್ಲಿ ಆ ಬಳಿಕ ಆರು ಏಳು ನಿಮ್ಮ ಪಾಲಿಗೆ ಉತ್ತಮ ದಿನ ಆರು ಏಳರಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಮತ್ತೆ ಬಂದಂತಹ ಜನ್ಮಸ್ಥಾನದ ಚಂದ್ರನು ರಾಭವನ್ನು ಅಜಯವನ್ನು ಕೊಟ್ಟಿದ್ದಾನೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಇಷ್ಟ ಮಿತ್ರರ ಜೊತೆಗೆ ಭೇಟಿಯಾಗುವಂಥದ್ದು ಜೊತೆಗೆ ಇನ್ನು ಕೆಲವರಿಗೆ ಅವರು ಮಾಡುವಂಥ ವೃತ್ತಿಯಲ್ಲಿ ಏನಾದರೂ ಬದಲಾವಣೆ ತರುವಂಥ ಅವಕಾಶ ಈ ರೀತಿ ಅನೇಕ ಉತ್ತಮ ಫಲಗಳು ಬರಲಿವೆ ನಿಮ್ಮ ನಿಮ್ಮ ಏನು ಕೋರಿಕೆಗಳು ಬೇಡಿಕೆಗಳು ಈಡೇರುವಂಥ ಅವಕಾಶಗಳು ಆರು ಏಳರಲ್ಲಿ ಬರಲಿದೆ ಇನ್ನು ಫೆಬ್ರವರಿ ಎಂಟು ಒಂಬತ್ತು ಅಷ್ಟೇನು ಉತ್ತಮ ಎಂಟು ಎಂಟು ಒಂಬತ್ತರಲ್ಲಿ ಆರೋಗ್ಯದ ಬಗ್ಗೆ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು ಬೇಕು ಕಣ್ಣು ಕಿವಿ ಮೂಗು ಗಂಟಲು ಅಥವಾ ಹಲ್ಲುಗಳಿಗೆ ಸಂಬಂಧಪಟ್ಟ ಏನಾದರೂ ನೋವುಗಳು ತೊಂದರೆಗಳು ಕಾಣಿಸ್ಕೊಳ್ಬೋದು ಅದರ ಬಗ್ಗೆ ಸೂಕ್ತವಾದ ಚಿಕಿತ್ಸೆ ಪಡ್ಕೊಳ್ಬೇಕು ಎಂಟು ಒಂಬತ್ತರಲ್ಲಿ ಜೊತೆಗೆ ಏನಾದರೂ ನಿಮ್ಮ ಈ ಹಿಂದಿನ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ ಅದು ಎಂಟು ಒಂಬತ್ತರಂದು ಮರುಕಳಿಸ್ಬೋದಂತ ಸಾಧ್ಯತೆ ಇರುತ್ತೆ ಆ ಬಗ್ಗೆ ಎಚ್ಚರ ಬೇಕು ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಎಂಟು ಒಂಬತ್ತರಲ್ಲಿ ಎಚ್ಚರಿಕೆ ಹೆಜ್ಜೆ ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನಗಳು ನಿಮಗೆ ಉತ್ತಮವಾದ ದಿನ ಜಯ ಕೀರ್ತಿ ಲಾಭ ಯಶಸ್ಸಿದೆ ಅಂದುಕೊಂಡ ಕೆಲಸ ಕಾರ್ಯ ವೇಗವಾಗಿ ಆಗಲಿದೆ ಸರ್ಕಾರ ಕೆಲಸ ಕೋರ್ಟ್ ಕಚೇರಿ ಕೆಲಸದಲ್ಲಿ ಪ್ರಯತ್ನಿಸ ಸಫಲತೆ ಬರ್ಬೋದು ಇನ್ನು ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿದರೆ ಯಾವುದೇ ರೀತಿಯ ವ್ಯಾಪಾರ ಉದ್ಯಮಗಳ ವಿಚಾರದಲ್ಲಿರೋರಿಗೆ ಅವರ ಒಂದು ಉದ್ಯಮವನ್ನು ಈಗ ಬೆಳೆಸಲಿಕ್ಕೆ ಅಥವಾ ಅದರಲ್ಲಿ ಹೆಚ್ಚಿನ ಲಾಭಕ್ಕೆ ಪಡಲಿಕ್ಕೆ ಅವಕಾಶಗಳು ಬರಲಿವೆ ಹತ್ತು ಹನ್ನೊಂದು ಹನ್ನೆರಡರಂದು ಆ ಬಳಿಕ ಹದಿಮೂರು ಹದಿನಾಲ್ಕು ಅಷ್ಟೇನು ಉತ್ತಮ ಇಲ್ಲ ಹದಿಮೂರು ಹದಿನಾಲ್ಕರಲ್ಲಿ ಬಂಧುಗಳ ಜೊತೆಗೆ ಭೈರತಗಳು ಬರುವಂಥದ್ದು ಬಂಧುಗಳ ನಿಮ್ಮ ದ್ವೇಷ ಮಾಡುವಂಥದ್ದು ಜೊತೆಗೆ ಹಿರಿಯರ ವ್ಯಕ್ತಿಗಳಲ್ಲಿ ತಂದೆ ತಾಯಿ ಅತ್ತೆ ಮಾವ ಸೇರಲಿ ಏನಾರು ವಿದ್ಯಾಭಿಪ್ರಾಯಗಳು ವಾಗ್ವಾದಗಳು ಬರೋಂಥದ್ದು ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಅಡೆತಡೆಗಳು ಮನಸ್ಸಿಗೆ ಸ್ವಲ್ಪ ಚಿಂತೆಗಳು ಆಗುವಂಥದ್ದೆಲ್ಲ ಇರುತ್ತೆ ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಹದಿಮೂರು ಹದಿನಾಲ್ಕರಂದು ಬೇಕಾಗುತ್ತೆ ಈ ಒಂದು ವೃಷಭ ರಾಶಿಯವರಿಗೆ ಇನ್ನು ಹದಿನೈದು ಹದಿನಾರು ಹದಿನೇಳು ಮೂರು ದಿನಗಳು ಅಷ್ಟೇನೂ ಉತ್ತಮ ಇಲ್ಲ ಈ ಮೂರು ದಿನಗಳಲ್ಲಿ ನಿಮಗೆ ಅಲ್ಲಿ ಪಂಚಮದಲ್ಲಿರುವಂಥ ಚಂದ್ರನಿಂದಾಗಿ ಮಾತಿನ ಚಕಮಗಿ ಕಿರಿಯರಲ್ಲೂ ಬ ಮಾತಿನ ಭೇದಗಳು ಅಥವಾ ನಿಮ್ಮದೇ ಮಕ್ಕಳಲ್ಲಿ ಮಾತಿನ ಭಿನ್ನಾಭಿಪ್ರಾಯಗಳು ತಂದೆ ಮಕ್ಕಳ ಮಧ್ಯೆ ಜೊತೆಗೆ ಹಿರಿಯ ಸಹೋದ್ಯೋಗಿಗಳ ಮಧ್ಯೆ ಏನಾದರೂ ಭಿನ್ನಾಪ್ರಾಯಗಳು ಆಗುವಂಥದ್ದು ಅವರು ನಿಮ್ಮ ಮೇಲೆ ಆರೋಪ ಮಾಡುವಂಥದ್ದು ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಿಗೆ ವಿಘ್ನಗಳು ಅಡೆತಡೆಗಳು ಬರುವಂಥದ್ದು ಸರ್ಕಾರದಿಂದ ಏನೋ ನಿಮಗೆ ನೋಟಿಸ್ಗಳು ಪೆನಲ್ಟಿಗಳು ದಂಡನೆ ಬರ್ಬೋದು ಅಥವಾ ಯಾವುದೇ ರೀತಿಯ ಕಾನೂನು ಉಲ್ಲಂಘನೆಯ ಒಂದು ಕ್ರಮವು ನಿಮ್ಮ ಮೇಲೆ ಬರುವಂಥದ್ದು ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಆತಂಕ ಚಿಂತೆ ಕೊಡುವಂಥ ಘಟನೆಗಳು ಆಗ್ಬೋದು ಹದಿನೈದು ಹದಿನಾರು ಹದಿನೆಂಟರಲ್ಲಿ ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಬಾರಿಗೆ ಒತ್ತ ದಿನ ಹದಿನೆಂಟು ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ನಿಮಗೆ ಬರುವಂತಹ ಈ ಚಂದ್ರನ ಷಷ್ಠದ ಅನುಕೂಲವು ಇಷ್ಟಾರ್ಥವನ್ನು ಲಾಭವನ್ನು ಆರೋಗ್ಯವನ್ನು ಸುಖವನ್ನು ಕೊಡಲಿದೆ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು ವ್ಯಾಪಾರ ವೃತ್ತಿ ಮಾಡೋರಿಗೆ ವೃತ್ತಿಯಲ್ಲಿ ಉದ್ಯಮದವರಿಗೆ ಪ್ರಗತಿ ಆಗುವಂಥದ್ದು ವಿದ್ಯಾರ್ಥಿಗಳಿಗೂ ಅನೇಕ ಶುಭ ಫಲಗಳು ಈ ಹದಿನೆಂಟು ಹತ್ತೊಂಬತ್ತರಂದು ಒದಗಿ ಬರಲಿದೆ ವೃಷಭ ರಾಶಿಯವರಿಗೆ ಏನೋ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ದಿನಗಳಲ್ಲಿ ಚಂದ್ರನು ಅಲ್ಲಿ ವೃಶ್ಚಿಕದಲ್ಲಿರುವಂತಹ ಕಾಲದಲ್ಲಿ ನಿಮಗೆ ವಿಶೇಷವಾದ ಲಾಭ ಜಯ ಯಶಸ್ಸು ಸಪ್ತಮದಲ್ಲಿರುವಂತಹ ಚಂದ್ರನು ಅನೇಕ ರೀತಿಯ ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಕೊಡಿದ್ದಾನೆ ಬಾಂಧವ್ಯ ವೃದ್ಧಿಯಾಗುತ್ತೆ ಗಂಡ ಹೆಂಡಿತರ ಒಂದು ಒಂದು ಉತ್ತಮವಾದ ಬಾಂಧವ್ಯ ತಂದೆ ಮಕ್ಕಳ ಬಾಂಧವ್ಯ ಉತ್ತಮಗೊಳ್ಳುವಂಥದ್ದು ಹಾಗಾಗಿ ಎಲ್ಲ ರೀತಿಯ ಕೌಟುಂಬಿಕ ಸಂಬಂಧಗಳು ಈಗ ಉತ್ತಮಗೊಳ್ಳುವಂಥದ್ದು ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ಶುಭ ಅವಸರಗಳು ಆಗುವಂಥದ್ದು ದೇವತಾ ಪೂಜೆ ಎತ್ತರಗಳ ಕ್ಷೇತ್ರಗಳ ಸಂದರ್ಶನ ಏನಾದರೂ ಇಂಥ ಪುಣ್ಯವಾದ ವಿಚಾರಗಳು ನಡೆಯಲಿವೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಷ್ಟೇನು ಉತ್ತಮ ಇಲ್ಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮಾತಿನ ಕಲ ಆಗುವಂಥದ್ದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರುಗಳ ಅಥವಾ ಯಾವುದೇ ರೀತಿಯ ಆಹಾರ ದೋಷದೋ ನೀರಿನ ದೋಷದಿಂದಲೂ ಆರೋಗ್ಯದಲ್ಲಿ ಏರ್ಪೇರುಗಳು ಬರುವಂಥದ್ದು ಇನ್ನು ಕಿರಿಯರ ಜೊತೆಗೂ ಹಿರಿಯರ ಜೊತೆಗೂ ವಾಗ್ವಾದ ಕಲಹಗಳು ಆಗುವಂಥದ್ದು ಹಾಗಾಗಿ ಅಲ್ಲಿ ಮಾತು ನಡವಳಿಕೆ ಮತ್ತು ಆಹಾರದ ಬಗ್ಗೆ ಸೇವನೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಏನಾದರೂ ಆರೋಗ್ಯ ಸಮಸ್ಯೆ ಆಗಲಿ ಇನ್ನಿತರ ವಿವಾದಗಳು ತಲೆದೋರುವಂಥ ಸಾಧ್ಯತೆ ಇರುತ್ತೆ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಇನ್ನು ಇಪ್ಪತ್ತೈದು ಇಪ್ಪತ್ತಾರು ನಾವು ಸಾಮಾನ್ಯ ಕಂಡು ಕಂಡುಬಂದಿದೆ ಈ ದಿನ ಹಣಕಾಸಿನ ಖರ್ಚು ಹೆಚ್ಚಾಗುತ್ತೆ ಇಪ್ಪತ್ತೈದು ಇಪ್ಪತ್ತರಲ್ಲಿ ಹಣಕಾಸಿನ ಖರ್ಚು ಹೆಚ್ಚಳ ಅದಕ್ಕಿಂತ ನಿಮಗೆ ಖರ್ಚು ಹೆಚ್ಚಳ ಆಗುವಂಥದ್ದು ಅಥವಾ ಖರ್ಚಿಗೆ ಹಣ ಸಾಲದ ನೀವು ಸಾಲ ಮಾಡುವಂಥ ಪ್ರಮೇಯ ಬರೋ ಇದಕ್ಕೆ ಜೊತೆಗೆ ಹಳೆಯ ಕಾಲದಲ್ಲಿ ಯಾವುದೇ ರೀತಿಯ ಬಾಕಿಗಳಿದ್ದರೆ ಅದರಲ್ಲಿ ನಿಮಗೆ ಈಗ ಆ ಒಂದು ಬಾಕಿ ತೀರಿಸುವ ಬಗ್ಗೆ ಅವರಿಂದ ಒತ್ತಡಗಳು ಬರುವಂಥದ್ದು ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ಸ್ವಲ್ಪ ಬೇಜಾರು ಅಥವಾ ಇರಿಸಿ ಮುಡಿಸುವಂಥ ಘಟನೆಗಳು ಜರುಗಬಹುದಾಗಿದೆ ಇನ್ನು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಹಾಗೆ ಸ್ವಲ್ಪ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಕಂಡುಬಂದಿದೆ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಕೆ ಉತ್ತಮ ದಿನ ಕೊನೆ ಎರಡು ದಿನಗಳು ಫೆಬ್ರವರಿ ತಿಂಗಳ ಕೊನೆ ಎರಡು ದಿನಗಳು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಕೆ ಜಯವನ್ನ ಆಶಯವನ್ನು ಲಾಭವನ್ನು ಕೊಡಲಿದೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ ಮಹಿಳೆಯರು ಗ್ರಾಮರಿಗೆ ಸಾಮಾನ್ಯ ನೆಮ್ಮದಿ ವಾತಾವರಣ ಜೊತೆಗೆ ಯಾರು ವಿದ್ಯಾರ್ಥಿಗಳು ಸಾಧಕರು ಯುವಕರಿದ್ದರೆ ಅವರವರೊಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ ಸಿಗುವಂಥ ಅವಕಾಶ ಈ ಕೊನೆಯ ಎರಡು ದಿನಗಳಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಬರಲಿದೆ ಎಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ಡೇಟ್ಗಳು ಯಾವ ದಿನಾಂಕಗಳು ಉತ್ತಮ ಇದೆ ಯಾವ ದಿನಾಂಕಗಳು ಅಷ್ಟು ಉತ್ತಮ ಇಲ್ಲ ಏನು ಪರಿಹಾರ ಮಾಡಬೇಕು ಅನ್ನೋದರ ವಿಚಾರ ಏನು ನಿಮಗೆ ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣ ಗ್ರೇ ಅಥವಾ ಬುಧ ಬಣ್ಣನ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ ವೈಟ್ ಅಥವಾ ಬಿಳೆ ಬಣ್ಣನ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ ಗ್ರಹ ಅಂದರೆ ರಾಹುವಿನ ಸಂಕೇತ ವೈಟ್ ಅಂದರೆ ಶುಕ್ರನ ಸಂಕೇತ ಹಾಗೆ ಗ್ರೇ ಮತ್ತು ವೈಟ್ ಬಣ್ಣನ ಜೊತೆಗೆ ಸಂಖ್ಯೆ ನಾಲ್ಕು ಮತ್ತು ಅರ್ನ ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳಂಥದ್ದು ಇನ್ನು ಹೊರಜೊತ್ತ ಕೇಸರಿ ಬಣ್ಣ ನೀವು ಹದಿಮೂರರಿಂದ ಬಳಸಿಕೊಳ್ಳಿ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳ ಹದಿಮೂರರಿಂದ ಆರಂಭ ಆಗುವಂಥದ್ದು ಹಾಗಾಗಿ ಕುಂಭ ರಾಶಿಗೆ ಬಂದಂತೆ ನಿಮಗೆ ಹದಿಮೂರರಿಂದ ವರಜಿತ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ನೀವು ಬಳಸಿಕೊಳ್ಳುವಂಥದ್ದು ಇನ್ನು ನಿಮಗೆ ಅನುಗ್ರಹ ಆರಂಭ ಆಗುವಂಥದ್ದು ಯಾವಾಗಂದರೆ ಬುಧ ಅನುಗ್ರಹ ನಿಮಗೆ ವಿಶೇಷವಾಗಿ ಅಲ್ಲಿ ತಿಂಗಳ ಒಂದು ಹನ್ನೊಂದರಿಂದ ಆರಂಭ ಆಗುತ್ತೆ ಹತ್ತರವರೆಗೆ ಬುಧ ಅನುಗ್ರಹ ಇರುವುದಿಲ್ಲ ತಿಂಗಳ ಹನ್ನೊಂದರಿಂದ ತಿಂಗಳ ಅಂತ್ಯದವರೆಗೂ ಬುಧನ ವಿಶೇಷವಾದ ಅನುಗ್ರಹ ಇರುವ ಕಾರಣ ನೀವು ಅಥವಾ ಹಾಸರಿ ಬಣ್ಣನ ಇದಕ್ಕೆ ಸಂಖ್ಯೆ ಇದನ್ನು ತಿಂಗಳ ಹನ್ನೊಂದರಿಂದ ಬಳಸ್ಕೊಳ್ಬೋದಾಗಿದೆ ಇನ್ನು ಚಂದ್ರನ ಅನುಗ್ರಹದಂಥ ಹದಿನೈದು ಡೇಟ್ಗಳನ್ನು ನಾಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ ಆ ಚಂದ್ರ ಅನುಗ್ರಹದಂಥ ದಿನಾಂಕದ ಡೇಟ್ಗಳಲ್ಲಿ ಇನ್ನು ವಿಶೇಷವಾಗಿ ಚಂದ್ರನಿಗೆ ಸಂಬಂಧಿತವಾದ ಸ್ನೋಹ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಬಳಸಿಕೊಳ್ಳಬಹುದಾಗಿದೆ ಇವೆಲ್ಲವೂ ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಗೆ ಅನುಗುಣವಾದ ಸಂಕ್ಷಿಪ್ತವಾದ ಗ್ರಹಗಳ ಬೆಂಬಲ ಹೇಗಿದೆ ಯಾವ ದಿನಾಂಕಗಳ ಚಂದ್ರ ಬಲದ ಕೊರತೆ ಇದೆ ಎಲ್ಲ ನನಗೆ ಹೇಳಿದಾಯಿತು ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ಒಂದು ಕೆಲವು ಬೆಂಬಲದ ಕೊರತೆ ವೈರುಧ್ಯದ ಪರಿಣಾಮ ವಿಶೇಷವಾಗಿ ನಿಮಗೆ ರವಿಯು ಆರಂಭದ ಹನ್ನೆರಡರವರೆಗೂ ವಿರುದ್ಧವಾಗಿರ್ತಾನೆ ಬುಧನ ವರ್ಷ ಹಾಗೆ ನನಗೆ ತಿಂಗಳ ಆರಂಭದ ಹತ್ತು ಹತ್ತನೇ ತಾರೀಕು ವರೆಗೂ ಆತನ ವಿರುದ್ಧವಾಗಿರ್ತಾನೆ ಅಲ್ಲದೆ ಮಂಗಳೂರು ಸಹ ನಿಮಗೆ ತಿಂಗಳ ಪೂರ್ತಿಯಾಗಿ ವಿರುದ್ಧವಾಗಿರ್ತಂತು ಗುರುಗುನ ಬಲ ನಿಮಗೆ ಇರುವುದಿಲ್ಲ ಶನಿ ಮಹಾರಾಜ ನಿಮಗೆ ಪೂರಕವಾಗಿರುವುದಿಲ್ಲ ಕೇತು ನಿಮಗೆ ವಿರುದ್ಧವಾಗಿರ್ತಾನೆ ಹಾಗೆ ಈ ಎಲ್ಲ ದೋಷಗಳಿಂದ ನಿಮಗೆ ಸ್ವಲ್ಪ ಕೆಲವೊಮ್ಮೆ ಅಡೆತಡೆಗಳು ಇರಿಸುಗುರುಸುಗಳು ಮಾತಿನ ಚಕಮಕಿ ವಿಾಗ್ವಾದ ಇವೆಲ್ಲ ಬರ್ಬೋದಾಗಿದೆ ಆ ಒಂದು ಗ್ರಹಗಳ ಒಂದು ಶಿವಪ್ರತವನ್ನು ದೋಷವನ್ನು ನಿವಾರಣೆ ಮಾಡೋದು ಏಕೆಂದರೆ ವಿಶೇಷವಾಗಿ ಗಣೇಶನ ಭಕ್ತಿ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು ನರಸಿಂಹಸ್ವಾಮಿ ಕಾಲಭೀರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಅಥವಾ ಯಾವುದೇ ರೀತಿ ಆಮ್ಲವ ದೇವಿ ಕಾಳಂಬ ಚೌಡಮ್ಮ ಗಂಗಮ್ಮ ಅಥವಾ ಈ ರೀತಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ಈ ರೀತಿ ನಾನಾ ರೂಪಗಳಲ್ಲಿ ಆಮ್ಲವ್ರನ್ನ ಭಕ್ತಿ ಮಾಡ್ತಾರೆ ಅಥವಾ ಗ್ರಾಮ ದೇವಿ ಸಹ ಆಗುತ್ತೆ ಹಾಗಾಗಿ ಅಂಥ ಒಂದು ಯಾವುದೇ ರೀತಿಯ ಸ್ತ್ರೀ ರೂಪವನ್ನು ದೇವಿ ರೂಪವನ್ನು ಭಕ್ತಿ ಮಾಡೋದಾಗಲಿ ಜೊತೆಗೆ ಹನುಮಾನ್ ಮತ್ತು ಆಂಜನೇಯ ಸ್ವಾಮಿ ಭಕ್ತಿ ಮಾಡೋದಾಗಲಿ ಮತ್ತು ಗುರು ದತ್ತಾತ್ರೇಯ ಯಾವುದೇ ರೀತಿ ಗುರು ಸ್ವರೂಪವನ್ನು ಭಕ್ತಿ ಮಾಡೋದ್ರಿಂದ ಅಥವಾ ದೇವರುಗಳ ಸಂದರ್ಶನ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆ ಆಗುತ್ತೆ ಜೊತೆಗೆ ನವಗ್ರಹಗಳ ಸ್ತೋತ್ರ ನವಗ್ರಹಗಳ ಪೀಡಾಪರ ಸ್ತೋತ್ರ ಇತ್ಯಾದಿಗಳನ್ನು ಸಹ ನೀವು ಪಠನೆ ಮಾಡ್ಬೋದಾಗಿದೆ ಹಾಗಾಗಿ ನಿಮಗೆ ಇನ್ನು ಬರುವಂತಹ ಮುಂದಿನ ಬಂದೊಂದು ತಿಂಗಳಲ್ಲಿ ಹೆಚ್ಚಿನ ಹೆಚ್ಚಿನ ಅದೃಷ್ಟ ಬರ್ತಾ ಇರುತ್ತೆ ಅದರಲ್ಲೂ ವಿಶೇಷವಾಗಿ ಮಾರ್ಚ್ ಬಳಿಕ ಶನಿ ಮಹಾರಾಜನ ಪರಿವರ್ತನೆ ಇಮೇ ಆಗುವಂತಹ ಒಂದು ಗುರುವಿನ ಪರಿವರ್ತನೆ ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಉತ್ತಮ ಫಲನ ಕೊಡುವಂತ ಅವಕಾಶ ಖಂಡಿತ ಇರುತ್ತೆ ಈ ವೃಷಭ ರಾಶಿಯವರಿಗೆ